ಫೋಟೋನ ನೋಡ್ತಿದ್ರೆ ತುಂಬಾನೇ ಬೇಸರವಾಗುತ್ತೆ. ಎಷ್ಟು ಖುಷಿಯಾಗಿದ್ರು ನೋಡಿ Appu ಅವರು Ashwini madam ಅವರ ಜೊತೆ. ಒಂದು ಅದ್ಭುತವಾದಂಥ ತುಂಬಾ ಅಂದ್ರೆ ತುಂಬಾನೇ ರೇರ್ ಫೋಟೋ ಈಗ ಒಂದು ತುಂಬಾ ವರ್ಷಗಳ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರುವಂಥದ್ದು ಬಹಳಷ್ಟು ಜನರಿಗೂ ಕೂಡ ಖುಷಿ ಇದೆ. ಯಾಕೆಂದ್ರೆ ಈ ಒಂದು ಫೋಟೋನ ನೋಡ್ತಿದ್ರೆ ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗುತ್ತೆ. ಎಷ್ಟು ಖುಷಿಯಾಗಿದ್ದಾರೆ ಅಂತಲೇ ಇದರಲ್ಲೇ ಗೊತ್ತಾಗುತ್ತೆ. Ashwini madam ಪ್ರತಿ ಕ್ಷಣ ಪ್ರತಿ ದಿನವೂ ಕೂಡ ಮಿಸ್ ಮಾಡ್ಕೊಳ್ತಾರೆ Appu ಬಾಸ್ನ. Appu ಬಾಸ್ ಅವರ ಒಂದು ಆದಿ ಹಾಕಿಕೊಂಡಂತ ಆದಿ ಕೆಲಸ ಎಲ್ಲವನ್ನೂ ಕೂಡ Ashwini madam ಮುಂದುವರ್ಸ್ಕೊಂಡು ಹೋಗ್ತಾರೆ. ಜೊತೆಗೆ ಸಾಕಷ್ಟು ಕಡೆ ಭೇಟಿ ಮಾಡುವುದು, ಸಾಕಷ್ಟು ಜನರನ್ನ ಮೀಟ್ ಮಾಡಿ ಅವರ ಒಂದು ಮಾತುಗಳನ್ನ ಕೇಳುವುದು, ಕಾರ್ಯಕ್ರಮಗಳಿಗೆ ಹೋಗುವುದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಬ್ಯುಸಿ ಇರ್ತಾರೆ. ಒಂದು ಅಪಾಯಿಂಟ್ಮೆಂಟ್ಗಳಿರ್ತವೆ, ಅದನ್ನ ಮುಗಿಸ್ಕೋತಾರೆ. ಜೊತೆಗೆ ಸಿನಿಮಾಗಳನ್ನು ಕೂಡ ನಿರ್ಮಾಣ ಮಾಡ್ತಿದ್ದಾರೆ, ಅದರ ಒಂದು ಜವಾಬ್ದಾರಿ ಅದನ್ನು ಕೂಡ ಮರೆತಿಲ್ಲ. ನಿಮಗೂ ಕೂಡ Ashwini madam ಇಷ್ಟನ? Ashwini madam ಮತ್ತು Appu ಬಾಸ್ ಅವರ ಒಂದು ಫೋಟೋ ಹೇಗಿದೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Appu ಬಾಸ್ ಅವರು ನಿಜಕ್ಕೂ ಕೂಡ ಒಂದು ಒಳ್ಳೆ ವ್ಯಕ್ತಿತ್ವ ಉಳ್ಳಂತವರು, ಸಾಕಷ್ಟು ಜನರಿಗೆ ಹೆಲ್ಪ್ ಅನ್ನ ಮಾಡಿದ್ರು. ಅದೇ ರೀತಿ Ashwini madam ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ, ಆದ್ರೆ ಎಲ್ಲೂ ಕೂಡ ತೋರ್ಪಡಿಸೋದಿಲ್ಲ. ಅವರು ಒಳಗಡೆ ಹೆಲ್ಪ್ ಮಾಡ್ತಾರೆ. ಸಾಕಷ್ಟು ಜನ ಕೂಡ ಹೆಲ್ಪ್ ಕೇಳ್ಕೊಂಡು ಬರ್ತಾ ಇರ್ತಾರೆ. ಒಂದು ಕರೆಕ್ಟ್ ಆಗಿರುವಂತಹ ವ್ಯಕ್ತಿಗಳನ್ನ ಗುರುತಿಸಿ ಅವರಿಗೆ ಸಹಾಯವನ್ನ ಮಾಡೋಕೆ ಮುಂದಾಗ್ತಾರೆ. Ashwini madam ಅವರು ನಿಜಕ್ಕೂ ಕೂಡ ಒಂದು ಸೂಪರ್ ವಿಷಯ ಅಂತಾನೆ ಹೇಳ್ಬೋದು.